ನಮಸ್ಕಾರ, Danamma's Kitchenಗೆ ಸ್ವಾಗತ. ಇವತ್ತು ನಾವು ಮಾಡಾಕತ್ತದ್ದು ತಾಲಿಪಟ್ಟಿ. ಮನ್ಯಾಗ ಇರುವಂಥದನ್ನ ಹಿಟ್ಟೆಲ್ಲ. ಈಗ ಏನೇನು ಹಾಕೋದಂತ ಹೇಳ್ತೀನಿ. ಗೋಧಿ ಹಿಟ್ಟು ಒಂದು ವಾಟೆ, ಅರ್ಧ ವಾಟೆ ಕಡಲೆ ಹಿಟ್ಟು, ಅರ್ಧ ವಾಟೆ ಜೋಳದ ಹಿಟ್ಟು, ಅರ್ಧ ವಾಟೆದಷ್ಟು ಅಕ್ಕಿ ಹಿಟ್ಟು, ಉಳ್ಳಾಗಡ್ಡಿ ಅರ್ಧ ವಾಟೆ, ಟೊಮೆಟೊ ಅರ್ಧ ವಾಟೆ. ನಿಮಗೆ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಕೊತ್ತಂಬರಿ, ಜೀರಿಗೆ, ಒಂದು ನಾಲ್ಕು ಪೀಸ್ ಅಲ್ಲ, ಒಂದು ಐದು ಆರು ಪೀಸ್ ಬೆಳ್ಳುಳ್ಳಿ, ಒಂದು ಸ ದೀಡ್ ಚಮಚದಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಒಂದು ಎರಡು ಕಡ್ಡಿ ಕರಿಬೇವು. ಇದು ಮಿಕ್ಸಿಗೆ ಹಾಕ್ಬೋದು. ಹಾಕ್ಬೇಕು. ಇದ್ರೊಳಗೆ ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಇದೆಲ್ಲ ಹಾಕಿ ಮಿಕ್ಸಿಗೆ ಹಾಕೊಂಬ ಹಾಕ್ಬೇಕು. ಮೆಣ್ಸಿನ್ಕಾಯಿ ಸಣ್ಣ ಮಾಡ್ಕೊಂಬಂದೀನಿ. ಈಗ ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ ಎಲ್ಲ ಹಾಕಿ ಸಣ್ಣ ಮಾಡೀನಿ. ಸ್ವಲ್ಪ ನೀರು ಹಾಕೀನಿ ಇದಕ್ಕೆ. ಇದನ್ನ ಇದ್ರೊಳಗೆ ಹಾಕೋದು. ನಿಮ್ಗೆ ಖಾರ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬೋದು. ನೀರು ಹಾಕಿ ತೆಳು ಮಾಡ್ಕೋತೀನಿ. ನೀರು ಹಾಕಿದ್ದೇನೆ ಇದಕ್ಕೆ. ಸ್ವಲ್ಪ ತಿಳ್ಕೊಂಡು ತೆಳು ಮಾಡ್ಕೋತೀನಿ. ಒಂದು ಎರಡು ಮೂರು ವಾಟೆದಷ್ಟು ನೀರು ಹಾಕೋದು. ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಈ ಹದಕ್ಕೆ ಬರುವಂಗೆ ಹಿಟ್ಟು ಮಾಡ್ಕೋಬೇಕು. ಈಗ ತವಿ ಕಾಯಿ ಹಾಕಿರ್ತೀನಿ. ಇದಕ್ಕೆ ಎಣ್ಣೆ ಹಚ್ಕೋಬೇಕಾದ್ರೆ ಇದು ಉಳ್ಳಾಗಡ್ಡಿ ಸೇಪ್ ಕಟ್ ಮಾಡ್ಕೊಂಡೀನಿ. ಚಮಚಲ್ಲಿ ಆದ್ರೆ ಎಣ್ಣೆ ಭಾಳ ಆಗ್ತೈತಿ. ಇದ್ರ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೇನಿ. ಎಣ್ಣೆ ಹಚ್ಕೋತೀನಿ ಈಗ. ತವಿ ಕಾದತಿ. ಎಣ್ಣೆ ಬೇಕಾದ್ರೆ ಮತ್ತೊಂದು ಸ್ವಲ್ಪ ಮ್ಯಾಲೆ ಹಾಕ್ಬೋದು.
ಒಂದೆರಡು ನಿಮಿಷ ಮುಚ್ತೀನಿ. ಈಗ ತೆಗಿನ ಇದು ಸ್ವಲ್ಪ ಬೆಂದಿರ್ತೈತಿ, ತೆಗೆದು ಹೊಳ್ಳಿಸಿ ಹಾಕ್ತೇನೆ. ಸ್ಯಾಂಪಲ್ ನೋಡೋಣ. ಇದನ್ನು ಬೇಕಾದ್ರೆ ಮೊಸರಿ ಜೊತೆಗೆ ತಿನ್ಬೋದು, ಇಲ್ಲಾಂದ್ರೆ ಚಟ್ನಿ ಮಾಡ್ಬೋದು. ಹುಡುಗರಿಗೆ ಡಬ್ಬ ಕಟ್ಟಕ್ಕೆ ಎಲ್ಲರಿಗೂ ಬರ್ತದೆ ಇದು. ಬೆಳಿಗ್ಗೆ ಕಾಯಿಪಲ್ಯ ಚಪಾತಿ ಬೇಸರ ಆಗ್ತೈತಿ. ನೋಡೋಣ, ಮಸ್ತ್. ಈ ಥರ ನನ್ನ ವಿಡಿಯೋ ನೋಡೋಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.